Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮಗಳ ಪವಿತ್ರ. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಅಲಸಂದೆ ಕಾಳು ಹಸೆ ಕಾಳು ಸಾಂಬಾರು ನಾನು ಯಾವ ಥರ ಸಾಂಬಾರು ಮಾಡ್ಕೊತೀನಿ ಅನ್ನೋದು ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ತಿಳಿಸಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಇವಾಗ ಬಂದುಬಿಟ್ಟು ಸಾಸಿವೆ ಕರಿಬೇವು ಒಗ್ಗರಣೆಗೆ ಹಾಕಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಏನೂ ಒರೆಸ್ಕೊಂಡಿಲ್ಲ. ಡೈಲಿ ನಾನಾದರೆ ನೈಟ್ ಒರೆಸ್ಕೊಂಡೆ ಮಲಗ್ತಾ ಇದ್ದಿದ್ದು. ಇವಾಗ ಮಧುರ ಏನು ಮಾಡೋಕ್ಕೂ ಬಿಡಲ್ಲ, ಅಮ್ಮ ನಾನು ಮಾಡ್ತೀನಿ ಬಿಡು ಅಂತಾಳಲ್ಲ, ಹಾಗಾಗಿ ಮಲ್ಕೊಂಬಿಡ್ತೀನಿ ಬೇಗನೆ. ಹಾಗಾಗಿ ಗ್ಯಾಸ್ ಏನೂ ಒರೆಸ್ಕೊಂಡಿಲ್ಲ. ಅವಳು ಬಂದು ಬೆಳಗ್ಗೆ ಟೈಮು ಒರೆಸೋ ಅಂಥ ಅಭ್ಯಾಸ ಅವಳಿಗೆ, ಎಲ್ಲ ಅಡುಗೆ ಎಲ್ಲ ಆದ ತಕ್ಷಣ ಪಾತ್ರೆ ಎಲ್ಲ ತೊಳೆದು ಒರೆಸೋ ಅಂಥದ್ದು. ನಾನು ನೈಟ್ ಎಷ್ಟೊತ್ತಾಗಲಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊತೀನಿ, ನನಗೆ ಆ ಅಭ್ಯಾಸ. ಹಂಗಾಗಿ ಗ್ಯಾಸ್ ಏನೂ ಒರೆಸಿಲ್ಲ, ಯಾರು ಬೇಜಾರಾಗಕ್ಕೆ ಹೋಗ್ಬೇಡಿ. ಇವಾಗ ಬಂದು ಹಸಿ ಅಲಸಂದೆ ಕಾಳು ಏನಿತ್ತು ಅದನ್ನು ತೊಳ್ಕೊಂಡ್ಬಿಟ್ಟು ಒಗ್ಗರಣೆಗೇನೆ ಹಾಕ್ಕೊತಾ ಇದ್ದೀನಿ ನಾನು.
ಇದು ಬಂದು ಅಲಸಂದೆ ಕಾಳು ನಮ್ಮ ಅಜ್ಜಿಯವರ ಹೊಲದಲ್ಲಿ ಬಿಟ್ಟಿರೋವಂಥದ್ದು.
ಹಸಿ ಕಾಳು ಸಾಂಬಾರು ಅಂದರೆ ಎಂಥವ್ರಿಗೂ ಇಷ್ಟ, ನನಗೂ ಕೂಡ ಹಂಗೇನೆ ಹಸಿ ಕಾಳು ಸಾಂಬಾರು ಅಂದರೆ ಇಷ್ಟನೇ. ಇದು ಮುದ್ದೆ, ಚಪಾತಿ, ರೊಟ್ಟಿ ಈ ಜೊ ಇದ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಬರೀ ಈ ಸಾಂಬಾರು ಅಂದರೆ ಈ ಸೊಪ್ಪು ಸಾಂಬಾರು ಇದೇ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಕಿತ್ಕೊಂಡು ಬಂದುಬಿಟ್ಟು ಮಾಡ್ಕೊಂಡಿದ್ದೆ, ಸಾರಿ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದಿಟ್ಟು ರುಬ್ಬಿರೋಂಥ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ, ಸ್ವಲ್ಪ ಒಂದು ಎರಡು ಚಕ್ಕೆ ಏಲಕ್ಕಿ ಇಷ್ಟು ಸೇರಿಸಿದ್ದೆ. ಸ್ವಲ್ಪ ಗಸಗಸೆ ಇಷ್ಟನ್ನು ಮಿಕ್ಸಿ ಮಾಡ್ಕೊಂಬಿಟ್ಟು ಇವಾಗ ಖಾರ ರೆಡಿ ಮಾಡಿ ಖಾರ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇದ್ರ ಜೊತೆ ಬದನೆಕಾಯಿ ಆಲೂಗಡ್ಡೆ ಸೇರಿಸಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಅವು ಸೊ ಕೂಡ ತೊಳ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹೊರಗಡೆನೇ ನೀರು ಭಾಳ ಇರುತ್ತಲ್ಲ, ಹಂಗಾಗಿ ಹೊರಗಡೆ ತೊಳೆದ್ರೇ ಅದು ಫಸ್ಟ್ ಕ್ಲೀನ್ ಆಗೋದು. ಆಮೇಲೆ ಒಳಗಡೆ ಒಂದು ಸತಿ ಕಟ್ ಮಾಡಿ ಬಂದು ತೊಳೆದ್ರೆ ಚೆನ್ನಾಗಿರುತ್ತೆ ಅಂತ ಹೊರಗಡೆ ಬಂದಿದ್ದೀನಿ ಈಗ.
ಇವಾಗ ಬಂದುಬಿಟ್ಟು ಇವಕ್ಕೆ ಮುದ್ದೆ ಮೊಸರು ನೈಟಿಂದ ಏನು ಉಳಿಯುತ್ತೆ ಅದನ್ನ ಇಟ್ವಿ.
ಕಟ್ಲಿ ಮರಿ ಬಂದುಬಿಟ್ಟು ಇನ್ನು ಕಟ್ಟಾಕಿಲ್ಲ, ಕಟ್ಟಾಕಬೇಕು, ನೋಡ್ತಾ ಇರ್ಬೋದು. ಇವಾಗ ಹೊರಗಡೆನೂ ಒಂದು ಎರಡು ಸತಿ ತೊಳ್ಕೊಂಡು ಬಂದುಬಿಟ್ಟು ಇವಾಗ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಆಲೂಗಡ್ಡೆ,
ಇನ್ನು ಬದನೆಕಾಯಿನೂ ಕೂಡ ಎರಡು ಕಟ್ ಮಾಡಿ ಹಾಕ್ಕೊಳ್ಬೇಕು. ಬಟ್ ಇದು ಒಂದು ಸ್ವಲ್ಪ ಹೊತ್ತಾಗಲಿ ಅಂತ ಹೇಳ್ಬಿಟ್ಟು ಇವಾಗ ಆಲೂಗಡ್ಡೆ ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೆಂದಮೇಲೆ ಬದನೆಕಾಯಿ ಹಾಕೋಣ ಅಂತ. ಇಲ್ದಿದ್ರೆ ಬದನೆಕಾಯಿ ಎಲ್ಲ ಭಾಳ ಮೆತ್ತಗಾಗೋಗ್ಬಿಡ್ತವೆ, ಸಾಂಬಾರಲ್ಲಿ ಸಿಗೋದೇ ಇಲ್ಲ. ಹಂಗಾಗಿ ಇವಾಗ ಬಂದು ನೋಡ್ತಾ ಇರ್ಬೋದು, ಉಪ್ಪು ಹಾಕ್ಬಿಟ್ಟು ಕೊಯ್ದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಉಪ್ಪು ಕೂಡ ಹಾಕ್ಕೊಂಡೆ ಯಾವಾಗಲೂ ತೊಳೆಯುವಂಥದ್ದು. ಇವಾಗ ಬಂದು ಬದನೆಕಾಯಿ ಹಾಕಿ ಮುಚ್ಚಿ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಸಾಂಬಾರು ಇನ್ನೇನು ರೆಡಿ ಆಯಿತು. ಗಟ್ಟಿಗೆ ಚೆನ್ನಾಗಿ ಆಗಿದೆ. ಇನ್ನು ಇವಾಗ ಸಾಂಬಾರಿಗೆ ಉಪ್ಪು ಹಾಕ್ಕೊತಾ ಇದ್ದೀನಿ.
ನಾನು ಆವಾಗಲೇ ಹಾಕಿದ್ದೀನಿ ಅಂದ್ಕೊಂಡೆ, ಬಟ್ ಉಪ್ಪು ಹಾಕಿಲ್ಲ ಅಂತ ಇವಾಗ ನೆನಪು ಮಾಡಿಕೊಂಡು ಹಾಕಿದ್ದಾಯಿತು. ಇನ್ನು ಇದಕ್ಕೆ ಮುಚ್ಚಳ ಮುಚ್ಚಿದೆ. ಮುಚ್ಚಿದರೆ ಸಾಕು, ಯಾವುದೂ ಬದನೆಕಾಯಿ ಎಲ್ಲ ಕರ್ರಗಾಗಲ್ಲ. ಹಂಗಾಗಿ ಮುಚ್ಚಳ ಮುಚ್ಚಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು ಈ ಥರ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಬಂದು ಆಫ್ ಮಾಡಿಕೊಂಡು ಮುದ್ದೆಗೆ ಇಟ್ಟಿದ್ದೀನಿ ಒಂದು ಕಡೆ, ಒಂದು ಕಡೆ ಅನ್ನ ಆಗಿದೆ ಆಲ್ರೆಡಿ. ಇದು ಮುದ್ದೆ ಜೊತೆ ಇವತ್ತಿನ ಸಾಂಬಾರಂತೂ ಸೂಪರ್ ಅಂತ ಹೇಳ್ಬೋದು. ಇದು ಬಂದುಬಿಟ್ಟು ಮಿಕ್ಸಿಗೆ ಹಾಕಿರೋಂತಹ ಮುಚ್ಚಳ, ಹಂಗಾಗಿ ಆ ಥರ ಕಾಣಿಸ್ತಾ ಇದೆ. ಇನ್ನು ಈ ಕಡೆ ಮಧುರ ಬಂದುಬಿಟ್ಟು ಹೂವಿನ ಹಾರ ರೆಡಿ ಮಾಡಿದ್ದಾಳೆ ಅಂಗಡಿಗೆ. ಇವತ್ತು ಫಸ್ಟ್ನೇ ದಿನ ದಸರಾ ಹಬ್ಬದ ಒಂಬತ್ತು ದಿನ ಹಬ್ಬದಲ್ಲಿ ಇದು ಫಸ್ಟ್ನೇ ದಿನ ಅಲ್ವಾ, ಹಂಗಾಗಿ ಈ ಥರ ಹಾರ ರೆಡಿ ಮಾಡಿದ್ದಾಳೆ. ಇನ್ನು ಮುದ್ದೆ ಸಾಂಬಾರು ಅವ್ರ ಅಪ್ಪಾಜಿಗೆ ಇಟ್ಕೊಟ್ಟಿದ್ದೀವಿ. ಅವ್ರ ಅಪ್ಪಾಜಿ ಇನ್ನು ಊಟ ಮಾಡಿಬಿಟ್ಟು ಹೋಗ್ತಾರೆ. ಅವ್ರ ಅಪ್ಪಾಜಿ ಹೋದ್ಮೇಲೆ ಪಾತ್ರೆ ತೊಳೆಯೋದಾಗಿರ್ಬೋದು, ಇನ್ನು ನೆಲ ಒರೆಸೋದು ಇದ್ದೇ ಇರುತ್ತಲ್ಲ ಕೆಲಸ ಅಂತಂದರೆ ಆ ಕೆಲಸಗಳನ್ನ ಮಾಡ್ಕೊಳ್ಳೋಂಥದ್ದು. ಇವಾಗ ಬಂದು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕುತ್ಕೊಂಡು ಟೀ ಕುಡಿಯೋಣ ಅಂತ ಕೂತಿದ್ದೀನಿ. ಯಾಕಂದರೆ ನಮ್ಮ ಅಕ್ಕನ ಮಕ್ಕಳು ಕರೆದ್ರು, ಬಾ ಆಂಟಿ ಟೀ ಕುಡಿದು ಹೋಗುವಂತೆ ಅಂತ ಹೇಳ್ಬಿಟ್ಟು, ಹಂಗಾಗಿ ಕೂತ್ಕೊಂಡು ಟೀ ಕುಡಿತಾ ಇದ್ದೀನಿ. ಇವಳು ಅವ್ರ ಜೊತೆ ಮಾತಾಡ್ತಾ ಅವ್ರ ಅಕ್ಕನ ವೇಲಿಸ್ಕೊಂಡು ಹಾಕ್ಕೊಂಡಿದ್ದಾಳೆ ವಿನು. ಈ ಥರ ವಿನುಗೆ ವೇಲು ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ರ ಅಕ್ಕ ತೆಗೆಸ್ಕೊಂಡು ಹಾಕ್ಕೊಂಡಿದ್ದಾಳೆ. ಇವಾಗ ಬಂದು ನಾವು ಸಗಣಿ ಆರ್ಸೋಕ್ಕೆ ಅಂತ ಬಂದಿದ್ದೀವಿ. ನಾವೇನು ಪಟ್ಲಿ ಮರಿ ಕಟ್ಟಾಕ್ತಾಯಿದ್ವಿ, ಅಕ್ಕಪಕ್ಕದಲ್ಲಿ ನಮ್ಮವರವೇ ದನ ಕರುಗಳು ಮತ್ತು ಎಮ್ಮೆ ಎಲ್ಲ ಕಟ್ಟಾಕ್ತಿದ್ರಲ್ವ. ಫಸ್ಟ್ ಹೋಗಿ ಅವಕ್ಕೆ ನೀರಿಟ್ಟು ಬಂದು ಆಮೇಲೆ ಹೋಗ್ಬಿಟ್ಟು ಸಗಣಿ ಆರಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಇವಾಗ ನೀರು ತಗೊಂಡೋಗಿ ಇಟ್ಟು ಹಾಗೆ ಟಬ್ಬು ಕೂಡ ಜೊತೆಗೇನು ತೊಗೊಂಬಂದಿದ್ದೀವಿ. ಆ ಟಬ್ಬಲ್ಲೇ ಸಗಣಿ ಎಲ್ಲ ಆರಿಸ್ಕೊಂಡು ಹೋಗ್ಬಿಟ್ಟು ಅಡಿಕೆ ಗಿಡಕ್ಕೆ ಹಾಕ್ಬರೋ ಅಂಥದ್ದು. ಇದು ಬಂದುಬಿಟ್ಟು ನೀರು ಇಡ್ತಾ ಇರೋದು ಎರಡನೇ ಟೈಮು, ಯಾಕಂದರೆ ಅದು ಫಸ್ಟ್ನೇ ಟೈಮು ಯಾಕೋ ಸರಿ ಕುಡ್ದಿರಲಿಲ್ಲ. ಹಂಗಾಗಿ ಇವಾಗೂ ಒಂದು ಸತಿ ತೋರಿಸ್ಬಿಟ್ಟು ಆಮೇಲೆ ಸಗಣಿ ಆರ್ಸೋಕೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಪಟ್ಲಿ ಮರಿ ಯಾಕೋ ಸರಿಯಾಗಿ ನೀರೇ ಕುಡಿತಿಲ್ಲ. ಅದು ಮೊನ್ನೆ ನಾವೇನು ನಾನ್ ವೆಜ್ ಮಾಡಿದ್ರಿ ಅದು ಸ್ಮೆಲ್ಲಿಗೂ ಕುಡಿಯಲ್ವಂತೆ, ನೋಡಬೇಕು. ಯಾಕೋ ಹಬ್ಬ ಆದಾಗಿನಿಂದನೂ ನೀಟಾಗಿ ನೀರು ಕುಡಿತಾ ಇಲ್ಲ, ಹಾಗಾಗಿ ಇನ್ನೂ ಒಂದು ಸರಿ ತಗೊಂಡು ಹೋಗ್ತಾಯಿದ್ದೀನಿ. ಇದು ಸಗಣಿ ಬಂದುಬಿಟ್ಟು ಇವತ್ತಿಗೆ ಎರಡನೇ ದಿನ. ನಿನ್ನೆನೂ ಆರಿಸಿದ್ದೆ ಎರಡು ಟಬ್ಬು, ಅಂದರೆ ಒಂದು ಹದಿನಾಲ್ಕು ಅಡಿಕೆ ಗಿಡಕ್ಕಾಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀವಿ ನಾನು ವಿನು. ವಿನು ಹತ್ರ ಏನು ಹಾಕ್ಸಲ್ಲ, ಯಾಕಂದರೆ ಸಗಣಿ ಹಿಂಗೆ ಎತ್ಕೋಬೇಕಾದ್ರೆ ಚೇಳು ಹುಳ ಎಲ್ಲನೂ ನೋಡಿದೆ. ನಾನು ಫಸ್ಟ್ನೇ ದಿನ ಅಂದ್ಕೊಂಡಿದ್ದು ಮಧುರನ ವಿನುನ ಕಳ್ಸೋಣ ಅಂತ. ಆಮೇಲೆ ಅದ್ರಾಗ ಯಾವಾಗ ನಾನು ಚೇಳು ಜರಿ ಈ ಥರ ಎಲ್ಲ ನೋಡಿದ್ದೆ, ನನಗೇ ಭಯ ಆಗ್ಬಿಡ್ತು. ಮತ್ತು ಮಕ್ಕಳನ್ನ ಕಳಿಸಿದ್ರೆ ಎಲ್ಲಿ ಅಂತ ಹೇಳ್ಬಿಟ್ಟು ನಾನೇ ಬಂದಿದ್ದೀನಿ. ವಿನು ಬಂದುಬಿಟ್ಟು ಸುಮ್ಮನೆ ಬಂದಿದ್ದಾಳೆ ಅಷ್ಟೇ.
ಇವಾಗ ಬಂದು ನಾನು ಡೈಲಿ ಕಟ್ಟಾಕ್ತಾ ಇದ್ನಲ್ಲ, ಆವಾಗಕ್ಕಿಂತ ಹೆಚ್ಚಿಗೆ ಉದ್ದ ಇದೆ, ನೋಡ್ತಾ ಇರ್ಬೋದು. ಯಾಕಂದರೆ ಡ್ರಿಪ್ ವೈರ್ ಸಿಕ್ಕಿತ್ತಲ್ಲಿ, ಹಂಗಾಗಿ ಅದನ್ನೂ ಸೇರಿಸ್ಬಿಟ್ಟು ಕಟ್ಟಾಕಿದ್ದೀನಿ ಪಟ್ಲಿ ಮರಿಗಳನ್ನ. ಇವಾಗ ಬಂದು ಇನ್ನೊಂದು ಪಟ್ಲಿ ಹತ್ರ ಬಂದಿದ್ದೀನಿ. ಇವಾಗ ಬಂದು ಪಟ್ಲಿ ಮರಿಗೆಲ್ಲ ನೀರೆಲ್ಲ ಕುಡಿಸಿದ್ದಾಯಿತು. ನೋಡ್ತಾ ಇರ್ಬೋದು, ಈ ಥರ ಒಣ ಸಗಣಿ ಎಲ್ಲ ಒಣಗಿಬಿಟ್ಟು ನೋಡ್ತಾ ಇರ್ಬೋದು ಕುಳ್ಳಿನ ರೀತಿ ಆಗಿದೆ. ನಾವೊಂದು ಇದು ಫಸ್ಟ್ನೇ ಸತಿನೇ ಈ ಥರ ನಾನು ತಗೊಂಡು ಬಂದಿರೋದು ಟಬ್ಬು. ಯಾಕಂದರೆ ಅವರು ಕಷ್ಟ ಬಿದ್ದು ಕಟ್ಟಿರ್ತಾರೆ, ಹುಲ್ಲು ಮೇವು ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ನೋಡ್ತಾ ಇರ್ಬೋದು. ಇದರಲ್ಲಿ ಒಂದು ಜರಿ ಕೂಡ ಕಾಣಿಸ್ತು ನನಗೆ. ಹಾಗಾಗಿ ಅದನ್ನು ನೋಡಿ ನೋಡಿಬಿಟ್ಟು ವಿನೋಗೆ ತೋರಿಸ್ದೆ, ಈ ಥರ ಇರ್ತದೆ ನೋಡು ಅಂತ ಹೇಳ್ಬಿಟ್ಟು. ಇದು ಒಂಥರ ಒಣಗಿಬಿಟ್ಟು ಕುಳ್ಳಿನ ರೀತಿ ಆಗಿದೆ. ಈ ಥರ ಟಬ್ಬಲ್ಲಿ ಒಂದು ಮೂರು ಟಬ್ಬು ನಾನು ಇವತ್ತು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಬಂದುಬಿಟ್ಟು ಎರಡು ಟಬ್ ಹಾಕಿರೋಂಥದ್ದು, ಇವತ್ತು ಬಂದು ಇನ್ನೂ ಒಂದು ಟಬ್ಬು ಜಾಸ್ತಿನೇ ಹಾಕಬೇಕು ಅಂತ ಬಂದಿದ್ದೀನಿ. ಅಲ್ಲಲ್ಲಲ್ಲಿ ಅವನ್ನ ಕಟ್ಟಾಕಿರೋಂಥ ಜಾಗದಲ್ಲಿ ಹೋಗ್ಬಿಟ್ಟು ಈ ಥರ ಆರಿಸ್ಕೊಂಡು ಹೋಗೋಂಥದ್ದು. ವಿನು ಬಂದುಬಿಟ್ಟು ಅಮ್ಮ ನಾನು ಬಾಚ್ಕೊಂತೀನಿ ಅಂತ ಹೇಳಿದ್ದು, ಬೇಡ ಅಂತ ಹೇಳ್ಬಿಟ್ಟು ಇವಾಗ ಅವಳಿಗೆ ಇಲ್ಲೊಂದು ಜರಿ ಇತ್ತು, ಒಂಥರ ಕಟ್ಟು ಜರಿ ಅಂತ ಏನು ಹೇಳ್ತಾರೆ, ಅದನ್ನು ತೋರಿಸ್ದೆ ವಿನೋಗೆ. ಹಾಗಾಗಿ ಅವಳು ಕೂಡ ಭಯಪಟ್ಲು, ನೋಡು ಈ ಥರ ಇರ್ತದೆ ಅಂತ ಹೇಳ್ಬಿಟ್ಟಿದ್ದಕ್ಕೆ. ಅವಳಿಗೇನೆಂದರೆ ನಾನೇನು ಮಾಡ್ತೀನೋ ಅದೇ ಮಾಡಬೇಕು. ಅವಾಗ ಸಣ್ಣವಳಿದ್ದಾಗಲಿದ್ದನೂ ಅಷ್ಟೇ, ಮೊದಲಾದರೆ ನಾನು ಬಟ್ಟೆಗೆ ಕುತ್ಕೊಂಡ್ರೆ ಅವಳಿಗೂ ಒಂದು ಕರ್ಚಿಪ್ ಕೊಟ್ಟು ಅವಳ ಅವಳ ಹತ್ರನೂ ಒಗೆಸ್ಕೊತ ನಾನು ಒಗಿಬೇಕಾಗಿತ್ತು. ಅವಳು ಚಿಕ್ಕವಳಿದ್ದಾಗ ಆ ಥರ ಮಾಡ್ತಾಯಿದ್ಲು ನಮ್ಮ ವಿನು. ಹೀಗೆ ಎಲ್ಲೆಲ್ಲಿ ಕಟ್ಟಿದ್ರೋ ಅದನ್ನೆಲ್ಲ ಆ ಜಾಗ ಹುಡ್ಕೊತ ಹೋಗ್ತಾ ಆರಿಸ್ತಾ ಇದ್ದೀನಿ. ನಿನ್ನೆನೂ ಭಾಳ ಸಿಕ್ಕಿತ್ತು, ಇವತ್ತು ಕೂಡ ಇದೆ. ನೋಡಬೇಕು ನಾಳೆ ಎಷ್ಟು ಉಳಿಯುತ್ತೆ ಅದು ನೋಡಿಬಿಟ್ಟು ಆರಿಸ್ಕೋಬೇಕು. ನನಗೇನು ಯಾವುದೇ ಥರ ಏನು ಅನಿಸಲ್ಲ, ಯಾಕಂದರೆ ನನಗೆ ಭಾಳ ಇಷ್ಟ ಗೋವು ಗೋವು ಪೂಜೆ ಮತ್ತು ಹಸು ಕಂಡರೆ ನನಗೆ ಯಾವಾಗಲೂ ಈ ಥರ ಅನಿಸಿಲ್ಲ. ಇದೇನು ಸಗಣಿ ಬಾಚೋದು ಹಂಗೆಲ್ಲ ನನಗಂತೂ ಇದು ತುಂಬ ಇಷ್ಟವಾದ ಕೆಲಸನೇ. ಬಟ್ ಅವರೇ ಆರಿಸ್ಕೊಂತಾರೇನೋ, ಯಾಕಂದರೆ ಅವರು ಕೂಡ ತಿಪ್ಪೆ, ಅವ್ರಿಗೂ ಕೂಡ ಗೊಬ್ಬರ ಬೇಕಾಗುತ್ತೆ ಅಂತ ಸುಮ್ಮನೆ ಇದೆ. ಬಟ್ ಎಲ್ಲರೂ ಆರಿಸ್ಕೊಂಡು ಹಾಕ್ಕೊಳ್ರಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದರು, ಹಾಕೋಕ್ಕಾಗಲ್ವ ನಿನಗೆ ಅಂತ ಹೇಳ್ಬಿಟ್ಟು. ಪಾಪ ಅವರೇ ಕೆಲಸಕ್ಕೆ ಒಂದಿನ ಅಪ್ಪಿತಪ್ಪಿ ರಜೆ ಹಾಕಿರ್ತಾರೆ ಅಷ್ಟೇ, ನಾನೇ ಮಾಡಿದ್ರಾಯ್ತು ಈ ಕೆಲಸ ಅಂತ ಹೇಳ್ಬಿಟ್ಟು ನಾನೇ ಬಂದು ಈ ಥರ ಸಗಣಿ ಬಾಚ್ಕೊಂಡೋಗಿ ಅಡಿಕೆ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಇದು ನನಗಂತೂ ಇಷ್ಟವಾದ ಕೆಲಸನೇ. ಹಸುವಿಂದ ಹಸುಗೆ ಮಾಡೋವಂಥ ಸೇವೆ ನನಗೆ ತುಂಬ ಇಷ್ಟ. ನಾನು ಮುಂದಿನ ದಿನಗಳಲ್ಲಿ ಒಂದು ಹಸು ಸಾಕಬೇಕು ಅಂತ ಇದ್ದೀನಿ. ಬಟ್ ಮೇವಿಂದು ತುಂಬ ಪ್ರಾಬ್ಲಮ್ಮು, ಹಂಗಾಗಿ ಸುಮ್ಮನೆ ಇದ್ದೀನಿ ಅಷ್ಟೇ. ಈ ಥರ ಗಿಡದಲ್ಲೆಲ್ಲ ಹೋಗಿ ಹಾಕಿದ್ದಾವೆ, ಅದನ್ನು ಕೂಡ ಹುಡುಕಿ ಹುಡುಕಿ ಬಾಚಿ ತುಂಬ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಹಸು ಇದ್ದರೆ ಎಷ್ಟೆಲ್ಲ ಲಾಭ ಇರುತ್ತೆ. ಆರಾಮಾಗಿ ಗೊಬ್ಬರ ಮಾಡಿಕೊಂಡಾಗಲಿ ಮೇವು ತೊಗೊಳ್ಬೋದು. ಬಟ್ ಒಬ್ಬಂಟಿಗರಿಗೆ ಕಷ್ಟ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಬಾಚಿ ಒಣಗಿರೋವಂಥದ್ದು ಒಳ್ಳೆ ಪುಡಿ ಪುಡಿಯಾಗಿ ಒಂಥರ ಮಂಡಕ್ಕಿ ಥರ ಗೊಬ್ಬರ, ನಿಜವಾಗ್ಲೂ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ನಾವು ದುಡ್ಡು ಕೊಟ್ಟು ಹುಡುಕಿ ತಂದು ಹಾಕಿದ್ರೂ ಇಂಥ ಗೊಬ್ಬರ ಸಿಗೋಲ್ಲ. ಅಂಥದ್ರಲ್ಲಿ ನಮ್ಮ ಪಕ್ಕದಲ್ಲೇ ಇರುವಾಗ ನಾವ್ಯಾಕೆ ಟೈಮ್ ವೇಸ್ಟ್ ಮಾಡಿ ಸುಮ್ಮನೆ ಕಾಲ ಕಳೀಬೇಕು ಅಂತ ಹೇಳ್ಬಿಟ್ಟು ಈ ಥರ ಕೆಲಸಕ್ಕೆ ಬಂದಿದ್ದೀನಿ. ಇದರಿಂದ ಏನು ನಮಗೇನು ಲಾಸ್ ಇಲ್ವಲ್ಲ, ಲಾಭನೇ ಹೊರತು ಲಾಸ್ ಏನಿಲ್ಲ. ಹಂಗಾಗಿ ಇದು ಒಂದು ಗಂಟೆ ಇದು ಈ ಕೆಲಸನೂ ಮಾಡಿದ್ರಾಯಿತು. ಇನ್ನು ಮಧುರ ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡ್ಕೊತಾಳೆ. ಪಾತ್ರೆ ತೊಳೆಯೋದಾಗಿರ್ಬೋದು, ನೆಲ ಮುಸ್ರೆ, ಕಸ ಮತ್ತು ಶೆಲ್ಫ್ ಒರೆಸೋದು, ಪ್ರತಿಯೊಂದು ಕೆಲಸ ಮಾಡ್ತಾಳೆ. ಹಾಗಾಗಿ ನಾನು ಈ ಕೆಲಸ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಗಂಟೆಯಿಂದ ಬಂದಿದ್ದೀನಿ. ಇನ್ನು ಮನೆಯಲ್ಲಿ ಇವಾಗ ಮ್ಯಾಗಿ ಮಾಡ್ತಾಯಿದ್ಲು ಮಧುರ. ಅಮ್ಮ ಮ್ಯಾಗಿ ಆದ ತಕ್ಷಣ ಬಾ ನೀನು ಕೂಗ್ತೀನಿ ಅಂತ ಹೇಳಿದ್ದಾಳೆ. ಇನ್ನು ಇದನ್ನು ಹಾಕ್ಬಿಟ್ಟು ಹೋಗಬೇಕು. ವೇದ ಪಾಪು ಬಂದುಬಿಟ್ಟು ಇನ್ನು ಮಲಗಿದ್ದಾನೆ, ಎದ್ದಿಲ್ಲ. ಇವಾಗ ಸುಮಾರು ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿದೆ. ಸ್ವಲ್ಪ ಬಿಸಿಲು ತಗ್ಗಿದೆ ಅಂತಲೇ ಹೇಳ್ಬೋದು ನಮ್ಮ ಕಡೆ. ಅದಾದಮೇಲೆ ಇವತ್ತು ಸಂಜೆಗೆ ಜವಳಿಕಾಯಿ ಪಲ್ಯ ಚಪಾತಿ ಮಾಡಬೇಕು. ಇನ್ನು ಹೋದ್ಮೇಲೆ ಮಾಡ್ಕೊಂಡ್ರಾಯ್ತು. ಅವರಪ್ಪಾಜಿ ಬರೋದು ನೋಡಿದರೆ ಇವತ್ತು ಐಟಮ್ ಬೇರೆ ಪಾರ್ಸಲ್ ಇತ್ತು, ಅದನ್ನ ತಗೊಂಡು ಬರೋಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಆಗುತ್ತೆ. ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಈ ಥರ ಇದಾಗಲೇ ಬಂದು ಒಂದು ಟಬ್ಬು ಫುಲ್ ಹಾಕಿ ಇದು ಎರಡನೇ ಟಬ್ ಹಾಕ್ತಾಯಿದ್ದೀನಿ, ನಾನು ಆರಿಸ್ಕೊಳಕ್ಕೆ ಬಂದಿದ್ದೀನಿ. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗು. ದಯವಿಟ್ಟು ನನಗೂ ಕೂಡ ಸಪೋರ್ಟ್ ಮಾಡಿ. ನನ್ನ ಹಳ್ಳಿ ಜೀವನ ಈ ಥರ ಅಂತ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮಂಥ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ಥರ ತುಳಿದ್ರೆ ಎಲ್ಲ ಪುಡಿ ಪುಡಿಯಾಗಿ ಉದುರುತ್ತೆ, ಹಂಗಾಗಿ ತುಳಿತಾ ಇದ್ದೀನಿ, ಯಾರೂ ತಪ್ಪು ತಿಳ್ಕೊಬೇಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋ ಜೊತೆ ತುಂಬ ಚೆನ್ನಾಗಿರುವಂಥ ವೀಡಿಯೋಗಳನ್ನ ತೊಗೊಂಬರ್ತೀನಿ. Thank you for watching. Thank you to all. Bye bye.